ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಕುಜಗ್ರಹದ ಬದಲಾವಣೆ ಅನ್ನೋದು 28 ಜುಲೈಯಿಂದ ಸೆಪ್ಟೆಂಬರ್ 13ರವರೆಗೆ ಆಲ್ಮೋಸ್ಟ್ ಒಂದು 48 ದಿನಗಳ ಕಾಲ ಈ ಕುಜಗ್ರಹದ ಪ್ರಭಾವ ಏನು ಅನ್ನೋದು ನಾವು ಕಳೆದಿರುವಂತಹ 3 ತಿಂಗಳಿಂದ ನೋಡಿದ್ದೇವೆ. ಯಾಕಂದರೆ ಇವರಿಬ್ಬರು ಕುಜ ಕೇತು ಈ ಎರಡೂ ಗ್ರಹಗಳು ಸೇರಿ ಎಷ್ಟು ವಿಧ್ವಂಸಗಳು, ಎಷ್ಟು ಸಂಘಟನೆಗಳು ಆಕಸ್ಮಿಕವಾಗಿ ನಡೆದಿರುವಂತಹ ಅಪಘಾತಗಳನ್ನು ನಾವು ನೋಡಿದ್ದೇವೆ ವಿಶ್ವದಾದ್ಯಂತ. ಏರೋಪ್ಲೇನ್ ಇದು ಕ್ರ್ಯಾಶ್ ಆಗಿರ್ಬೋದು, ಹೈದರಾಬಾದಲ್ಲಿ ನಡೆದಿರುವಂತಹ ಕೆಮಿಕಲ್ ಫ್ಯಾಕ್ಟ್ರಿ ವಿಸ್ಫೋಟನ ಆಗಿರ್ಬೋದು, ಸಾಕಷ್ಟು ವಿಷಯಗಳನ್ನು ನೋಡಿದ್ದೇವೆ. ಅಂದರೆ ಇಂತಹ ಕುಜನ ಶಕ್ತಿ ಕೇತುವಿನ ಜೊತೆ ಸೇರಿ ಒಂದು ರೀತಿ ಅಂಗಾರಕ ಯೋಗದಿಂದ ಕೆಲವೊಂದು ನಷ್ಟಗಳನ್ನು ಉಂಟು ಮಾಡಿದೆ. ಜಗದ್ದಾದ್ಯಂತ ಆಗಿರುವಂತಹ ಕೆಲವೊಂದು ಅಪಘಾತಗಳಿಗೆ ಈ ಕುಜನ ಪ್ರಭಾವ ಅನ್ನೋದು ಅತ್ಯಂತ ಅಂದರೆ ಒಂದು ಭಯವನ್ನು ಹುಟ್ಟಿಸುವಂತಹ ರೀತಿಯಲ್ಲಿ ಈ ಯುದ್ಧಗಳ ವಾತಾವರಣ ಆಗಿರ್ಬೋದು, ಯುದ್ಧ ಕಾರ್ಮೋಡಗಳು ಕೆಲವೊಂದು ದಿನಗಳ ಕಾಲ ಈ ದೇಶಗಳ ಮಧ್ಯೆ ನಡೆದಿರುವಂತಹ ಕಾರಣಕ್ಕೆ ಕುಜಕೇತುಗಳ ಸಮ್ಮಿಲನ ಆಗಿರುತ್ತೆ. ಅಂತಹ ಕುಜ ಮಹಾಶಯ ಫೈನಲ್ ಆಗಿ ಈಗ ಜುಲೈ 28ರಿಂದ ತನ್ನ ಸ್ಥಾನವನ್ನು ಬದಲಾಯಿಸಿ ಈಗ ಕನ್ಯಾ ರಾಶಿಯಲ್ಲಿ ಇರುತ್ತೆ. ಒಂದು 48 ದಿನಗಳ ಕಾಲ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ ಅನ್ನುವಂತಹ ಈ ಕುಜಗ್ರಹದ ಬದಲಾವಣೆ ಅನ್ನೋದು ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರ, ಪ್ರತಿ ಜಾತಕನ, ಪ್ರತಿಯೊಂದು ರಾಶಿಯ ಮೇಲೆ ಈ ಪ್ರಭಾವ ಅವರಿರುವಂತಹ ಸ್ಥಾನದ ಮೇಲೆ ಹೇಗಿರುತ್ತೆ. ಯಾಕಂದರೆ ಕುಜ ಬಂದು ಶಕ್ತಿಗೆ ಕಾರಕನಾಗಿರ್ತಾರೆ. ಮುಖ್ಯವಾಗಿ ಹೋರಾಟಕ್ಕೆ ಬೇಕಾಗಿರುವಂಥ ಪ್ರಚೋದನೆ ಮಾಡುವುದಕ್ಕೆ, ಒಂದು ವರ್ಗಕ್ಕೆ, ಒಂದು ಯುದ್ಧಕ್ಕೆ, ಈ ಕೋಪಕ್ಕೆ, ಆವೇಶಕ್ಕೆ, ಜಗಳಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಕುಜ ಮಹಾಶಯ ಪ್ರೇರೇಪಣೆ ಮಾಡ್ತಾ ಇರ್ತಾರೆ. ಅಂತಹ ಕುಜ ಮಹಾಶಯ ಈಗ ಬುಧನ ಮನೆಯಾಗಿರುವಂತಹ ಕನ್ಯಾ ರಾಶಿಯಲ್ಲಿ, ಬುಧ ರಾಶಿಯಾಗಿರುವಂತಹ ಕನ್ಯಾ ರಾಶಿಯಲ್ಲಿ ಇರುವುದರಿಂದ, ಬುಧ ಅಂದ್ರೇ ಭೂಮಿ ತತ್ವ, ಭೂಮಿಗೆ ತಾಳ್ಮೆ ಜಾಸ್ತಿ ಅಂತ ಹೇಳ್ತೀವಲ್ಲ, ಅಂದರೆ ಇದಕ್ಕೆ ಮುಂಚೆ ಇರುವಂತಹ ಆ ಅಗ್ರೆಸಿವ್ನೆಸ್ ಆಗಿರ್ಬೋದು, ಆ ಹೋರಾಟ ಆಗಿರ್ಬೋದು, ಆ ರೀತಿ ಮುನ್ನುಗ್ಗುವಂತಹ ಒಂದು ಅಂದರೆ ಯೋಚನೆ ಮಾಡದೇ ಇರುವಂತಹ ಕೆಲವೊಂದು ಕ್ಷಿಪಣಿಗಳನ್ನು, ಯುದ್ಧವನ್ನು ಕರುವಂಥ ಈ ರೀತಿ ಸ್ವಲ್ಪ ಈ ರೀತಿ ಪರಿಸ್ಥಿತಿಯಿಂದ ಸ್ವಲ್ಪ ತಾಳ್ಮೆಯನ್ನು ಹೊಂದಿರುತ್ತಾರೆ ಕುಜ ಮಹಾಶಯ. ಯಾವ ರೀತಿ ಕೆಲವೊಂದು ಯೋಚನೆಗಳು ಮಾಡೋ ಮುಖಾಂತರ, ಮಾತುಕತೆ, ಚರ್ಚೆಗಳು ಇತ್ಯಾದಿ ವಿಷಯಗಳ ಮುಖಾಂತರ ಕುಜ ಮಹಾಶಯ ತನ್ನ ಫಲಗಳನ್ನು ನೀಡ್ತಾ ಇರುತ್ತೆ. ಆದ್ದರಿಂದ ಈಗ ಈ ಕುಜ ಮಹಾಶಯನ ಬದಲಾವಣೆ ಈ ಪರ್ಟಿಕ್ಯುಲರ್ ಆಗಿ ಕನ್ಯಾ ರಾಶಿಯಲ್ಲಿ ಬರ್ತಾ ಇರುತ್ತೆ. ಆದರೆ ಸ್ವಲ್ಪ ಇದಕ್ಕೆ ಮುಂಚೆ ಇಲ್ದಿರುವಂತಹ ಅಂದರೆ ಇರ್ತಾ ಇರುವಂತಹ ಈ ಅಗ್ರೆಸಿವ್ನೆಸ್, ಆ ಕೋಪ, ಆವೇಶ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ಕೆಲವೊಂದು ವಿಷಯಗಳಲ್ಲಿ ಕೂತ್ ಮಾತಾಡೋಣ, ಯಾಕೆ ಅಷ್ಟು ಅಗ್ರೆಸಿವ್ನೆಸ್ ಅನ್ನೋ ರೀತಿಯಲ್ಲಿ ಕೆಲವೊಂದು ದೇಶಗಳಾಗಿರ್ಬೋದು, ಯುದ್ಧ ಸಂದರ್ಭಗಳಾಗಿರ್ಬೋದು, ಕೆಲವೊಂದು ವಿಷಯಗಳಾಗಿರ್ಬೋದು, ಸ್ವಲ್ಪ ಆ ಪ್ರಭಾವ ಅನ್ನೋದು ಈ ಕುಜ ಕೇತು ಕಾಂಬಿನೇಷನ್ ನೋಡುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭದಲ್ಲಿ ಈ 48 ದಿನಗಳ ಕಾಲ ಸ್ವಲ್ಪ ಕಮ್ಮಿಯ ರೀತಿಯಲ್ಲೇ ಇರುತ್ತೆ. ಅಂದರೆ ಇಲ್ಲಿ ಬುಧನ ಮನೆ ಅಂತ ಹೇಳ್ತಾ ಇದ್ವಿ. ಬುಧೆ ಅಂದ್ರೇ ನಮಗೆ ಈ IT industries ಆಗಿರ್ಬೋದು, ಎಜುಕೇಷನ್ಗೆ ಆಗಿರ್ಬೋದು, ಸ್ಪೋರ್ಟ್ಸ್ಗಾಗಿರ್ಬೋದು, ಉದ್ಯೋಗಗಳಿಗಾಗಿರ್ಬೋದು, ಸಾಫ್ಟ್ವೇರ್ ಇಂಡಸ್ಟ್ರೀಸ್ಗಾಗಿರ್ಬೋದು, ಅಂದರೆ ಉದ್ಯೋಗ ಸ್ಥಾನಕ್ಕೆ ಅಧಿಪತಿ ಆಗಿರುವಂತಹ, ಎಜುಕೇಷನ್ ನಾಲೆಡ್ಜ್ಗೆ ಅಧಿಪತಿ ಆಗಿರುವಂತಹ ಬುಧನ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಇರ್ತಾರೆ. ಮುಖ್ಯವಾಗಿ ಈ ಕುಜ ಮಹಾಶಯನಿಗೆ ಮೂರು ದಿವ್ಯ ದೃಷ್ಟಿಗಳಿರುತ್ತೆ. ಅದು ಮುಖ್ಯವಾಗಿ ಪ್ರತಿಯೊಂದು ಗ್ರಹಕ್ಕೂ ಸಪ್ತಮ ದೃಷ್ಟಿ ಇರುತ್ತೆ. ಬಟ್ ಈಗ ಕುಜ ಅಂತ ಬಂದಾಗ ಈ ಮಾರ್ಸ್ ಗ್ರಹಕ್ಕೆ, ಈ ಪ್ಲಾನೆಟ್ಗೆ ಫೋರ್ತ್ ಮತ್ತು ಸೆವೆಂತ್ ಮತ್ತು ಅಷ್ಟಮ ದೃಷ್ಟಿ ಅನ್ನೋದಿರುತ್ತೆ. ಈ ಮೂರೂ ದೃಷ್ಟಿಗಳಿಂದ ಈ ಜಾತಕ ಅಂದರೆ ಈ ಗೋಚಾರ ಫಲಗಳನ್ನು ನೋಡುತ್ತಾ ಯಾವ ರಾಶಿಯ ಮೇಲೆ ಯಾವ ದೃಷ್ಟಿಯಿಂದ ಇರುತ್ತೆ ಅನ್ನುವಂತಹ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ವಿಷಯಗಳನ್ನು ನಾವು ನೋಡ್ತಾ ಇರ್ತೀವಿ. ಅಂದರೆ ಈಗ ಕನ್ಯಾ ರಾಶಿಯಲ್ಲಿರೋದ್ರಿಂದ ಚತುರ್ಥ ದೃಷ್ಟಿಯಾಗಿರುವಂತಹ ಧನಸ್ಸು ರಾಶಿಯ ಮೇಲೆಯೋ, ಅದೇ ರೀತಿ ಸಪ್ತಮ ದೃಷ್ಟಿಯಾಗಿರುವಂತಹ ಮೀನರಾಶಿಯ ಮೇಲೆಯೋ, ಅದೇ ರೀತಿ ಅಷ್ಟಮ ದೃಷ್ಟಿಯಾಗಿರುವಂತಹ ಮೇಷರಾಶಿಯ ಮೇಲೆಯೋ ಇರುವುದರಿಂದ ಈ ಪರ್ಟಿಕ್ಯುಲರ್ ಆಗಿ ಈ ಮಕರ ರಾಶಿಯವರಿಗೆ ಯಾವ ರೀತಿ ಇರುತ್ತೆ, ದ್ವಾದಶ ರಾಶಿಗಳಲ್ಲಿ ಮಕರ ರಾಶಿಯವರಿಗೆ ಈ ಮುಖ್ಯವಾಗಿ ಸಾಡೆ ಸಾತಿನ ಪರಿಹಾರ ಅಂದರೆ ಆದ್ರೂ ಕೂಡ, ಅಂದರೆ ಪರಿಹಾರ ಅದರಲ್ಲಿಂದ ಹೊರಗಡೆ ಬಂದ್ರೂ ಕೂಡ ಈಗ ಶನಿ ಪರಮಾತ್ಮ ವಕ್ರಗಮನ ಇರೋದ್ರಿಂದ ಇನ್ನೂ ಕೆಲವೊಂದು ದಿನಗಳ ಕಾಲ ಇವರು ಶನಿ ಪರಮಾತ್ಮ ಆ ಕಂಪ್ಲೀಟ್ ಆ ಫೇಸ್ ಏನಿದೆಯೋ ಅದರಲ್ಲಿಂದ ಹೊರಗಡೆ ಬರೋದಕ್ಕೆ ತುಂಬ ಕಷ್ಟಗಳು ಮತ್ತು ತುಂಬ ಅವಮಾನಗಳು, ತುಂಬ ಪ್ರಯತ್ನ ವಿಫಲಗಳು ನೋಡ್ತಾ ಇದ್ದಾರೆ. ಅಂತಹ ಮಕರ ರಾಶಿಯವರಿಗೆ ಈ ಕುಜ ಪರಮಾತ್ಮನ ಆಗಮನ, ಇವರು ಭಾಗ್ಯಸ್ಥಾನದಲ್ಲಿ ನವಮ ಸ್ಥಾನದಲ್ಲಿದ್ದು ಯಾವ ರೀತಿ ಅನುಕೂಲವಾಗಿದ್ದಾರಾ ಅಥವಾ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋದಲ್ಲಿ ಹೇಳೋಣ. ಮುಖ್ಯವಾಗಿ ಮಕರ ರಾಶಿಯಲ್ಲಿ ಭಾಗ್ಯಸ್ಥಾನದಲ್ಲಿ ಕುಜನ ಸಂಚಾರ ಅನ್ನೋದು ಈ 48 ದಿನಗಳ ಕಾಲ ಯಾವ ರೀತಿ ಇರುತ್ತೆ ಅಂದರೆ, ಪರ್ಟಿಕ್ಯುಲರ್ ಆಗಿ ಈ ಕೆಲವೊಂದು ವಿಷಯಗಳಲ್ಲಿ ನೋಡುವುದಾಗ ಈ ಆಗಸ್ಟ್ ಅಂದರೆ ಮುಖ್ಯವಾಗಿ ಆಗಸ್ಟ್ 13ರವರೆಗೂ ಕೂಡ ನೀವು ಕೆಲವೊಂದು ಮಾತನಾಡುವಂತಹ ಸಂದರ್ಭಗಳಾಗಿರ್ಬೋದು, ಕೆಲವೊಂದು ಅಗ್ರೆಸಿವ್ ಆಗಿ ಸ್ವಲ್ಪ ಎಕ್ಸೈಟ್ಮೆಂಟಿಂದ ಒಂದು ಸ್ವಲ್ಪ ಉತ್ಸಾಹದಿಂದ ಕೆಲವೊಂದು ನೀವು ಮಾಡುವಂತಹ ಮಾತುಗಳಿಂದ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ತುಂಬ ಕೋಪಕ್ಕೆ, ಆವೇಶಕ್ಕೆ ಅಥವಾ ಕ್ಷಣಿಕ ಆವೇಶದಲ್ಲಿ ಏನೋ ಒಂದು ಮಾತಾಡೋದು, ಅಂತಹ ಮಾತುಗಳಿಂದ ನಿಮ್ಮ ಅಭಿವೃದ್ಧಿಗೆ ಆತಂಕಗಳು ಬರಬಹುದು. ಅಥವಾ ನೀವು ಆಡುವಂತಹ ಮಾತುಗಳಿಂದ ನೀವು ಕೈ ಹಿಡಿಯುವಂತಹ ಕೆಲವೊಂದು ಪ್ರಯತ್ನಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಮಧ್ಯದಲ್ಲಿ ನಿಲ್ಲುವುದಕ್ಕೆ ಇವರಿಗೆ ಇಷ್ಟೊಂದು ಆಟಿಟ್ಯೂಡಾ, ನಾನ್ಯಾಕೆ ಮಾಡಲಿ ಕೆಲಸ ಅಂತ ಹೇಳ್ಬಿಟ್ಟು ಕೆಲವೊಂದು ಅಧಿಕಾರಿಗಳಾಗಿರ್ಬೋದು, ಕೆಲವೊಂದು ಸಹಕಾರ ಮಾಡೋರಾಗಿರ್ಬೋದು, ನಿಮಗೆ ಇರುವಂತಹ ಈ ಬಿಹೇವಿಯರಿಂದ ನಿಮ್ಮ ಕೆಲಸಗಳನ್ನು ಮಧ್ಯದಲ್ಲೇ ಸ್ಟಾಪ್ ಮಾಡೋದಕ್ಕೆ ಆಗ್ತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಆಗಸ್ಟ್ 13ರವರೆಗೂ ಮಾತಿನ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇರಬೇಕಾಗಿರುತ್ತೆ. ಅದೇ ರೀತಿ ಉದ್ಯೋಗ ಮಾಡುವಂತಹ ವ್ಯಕ್ತಿಗಳಾಗಿರುವಂತಹ ಸಂದರ್ಭಗಳಲ್ಲಿ ಯಾವುದಾದ್ರೂ ಫೈನಲ್ ಕೊಟೇಶನು ಅಥವಾ ಫೈನಲ್ ರಿಸಲ್ಟು ಒಂದಕ್ಕೆರಡು ಬಾರಿ ಚೆಕ್ ಮಾಡಿಕೊಂಡು ನಿಮ್ಮ ಮೇಲಧಿಕಾರಿಗಳಿಗೆ ಅಥವಾ ಸಂಸ್ಥೆಯ ಯಜಮಾನಕ್ಕೆ ಕಳಿಸೋದು ಉತ್ತಮ. ಯಾಕಂದರೆ ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇರುತ್ತೆ, ಅಥವಾ ಅವರು ಎಕ್ಸ್ಪೆಕ್ಟ್ ಮಾಡಿರೋ ರೀತಿಯಲ್ಲಿ ನೀವು ಪ್ರೆಸೆಂಟ್ ಮಾಡದೇ ಇರ್ಬೋದು, ಅಥವಾ ಕೆಲವೊಂದು ದೋಷಗಳು, ಎರರ್ಸ್ ಇರ್ಬೋದು. ಆದ್ದರಿಂದ ನೀವು ಅಂದರೆ ಫೈನಲ್ ಡ್ರಾಫ್ಟ್ ಅಂದರೆ ಫೈನಲ್ ಆಗಿ ಒಂದು ಕಾಪಿನ ಕಳಿಸೋಕೆ ಮುಂಚೆ ಸ್ವಲ್ಪ 2ಕ್ಕೆ 3 ಬಾರಿ ಸ್ವಲ್ಪ ವೆರಿಫೈ ಮಾಡಿಕೊಂಡು ಫೈನಲ್ ಕಾಪಿನ ನಿಮ್ಮ ಅಧಿಕಾರಿಗಳಿಗೆ ಚೆಕ್ ಮಾಡಿ ಕಳಿಸೋದು ಉತ್ತಮವಾಗಿರುತ್ತೆ. ಈ ಸಂದರ್ಭದಲ್ಲಿ ಶನಿ ಪರಮಾತ್ಮಾಧಿಪತಿಯಾಗಿರುವಂತಹ ಮಕರ ರಾಶಿಯವರಿಗೆ ಸಾಡೆ ಸಾತಿ ಬಗೆಹರಿದಿದೆ, ಅದೆಲ್ಲರಿಗೂ ಗೊತ್ತಿದೆ. ಬಟ್ ಈಗ ರಾಹು ಇವರಿಗೆ ಮುಖ್ಯವಾಗಿ ಇದು ಕುಟುಂಬ ಸ್ಥಾನದಲ್ಲಿರೋದರಿಂದ, ಅದೇ ರೀತಿ ಚತುರ್ಥ ಲಾಭಾಧಿಪತಿ ಈ ರಾಶಿಯವರಿಗೆ ಆಗಿರುವಂತಹ ಕುಜ ಮಹಾಶಯ ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಕೆಲವೊಂದು ವಿಷಯಗಳು ಅನುಕೂಲವಾಗಿ ಇರುತ್ತೆ. ಯಾಕಂದರೆ ಈ ಪರ್ಟಿಕ್ಯುಲರ್ ಆಗಿ ನಾನು ಮುಂಚೆ ಹೇಳಿದ್ದೆ ನಿಮಗೆ, ಚತುರ್ಥ ದೃಷ್ಟಿ, ಅಷ್ಟಮ ದೃಷ್ಟಿ ಮತ್ತು ವ್ಯಯ ದೃಷ್ಟಿ, ನವಮ ದೃಷ್ಟಿಯಿಂದ ಈ ಮಕರ ರಾಶಿಯಿಂದ ಈ ಕೆಲವೊಂದು ಫಲಗಳನ್ನು ಈ ದೃಷ್ಟಿ ವೀಕ್ಷಣೆಯಿಂದ ಈ ಹೇಳ್ತಾ ಇರುವಂತಹ ಫಲಗಳು ನೀಡ್ತಾ ಇರ್ತಾರೆ. ಯಾವ ರೀತಿ ಇರ್ತಾರೆ? ಭಾಗ್ಯಸ್ಥಾನದಲ್ಲಿ ಕುಜ ಮಹಾಶಯ ಇರೋದ್ರಿಂದ ಈ 48 ದಿನಗಳ ಕಾಲ ನೀವೇನಾದರೂ ಹೈಯರ್ ಎಜುಕೇಷನ್ಗೆ ಪ್ರಯತ್ನ ಮಾಡ್ತಾಯಿದ್ರೆ, ಹೈಯರ್ ಎಜುಕೇಷನ್ಗೆ ಉನ್ನತ ವಿದ್ಯಾಸಂಸ್ಥೆಗಳಲ್ಲಿ ಉನ್ನತ ವಿದ್ಯಾ ಅವಕಾಶಗಳನ್ನು ಪಡೆಯೋಕ್ಕೋಸ್ಕರ ನೀವೇನಾದರೂ ಪ್ರಯತ್ನ ಮಾಡ್ತಾಯಿದ್ರೆ, ಅಥವಾ ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀತಾ ಇರುವಂತಹ ಸಂದರ್ಭಗಳಲ್ಲಿ, ಈ ಸಂದರ್ಭಗಳಲ್ಲಿ ಉತ್ತಮ ಫಲಗಳು ಸಿಗಬಹುದು. ನೀವು ಮಾಡುವಂತಹ ಪ್ರಯತ್ನಗಳಿಗೆ ಉತ್ತಮ ರೀತಿಯಲ್ಲಿ ಪ್ರತಿಫಲ ಅನ್ನೋದು ನಿರೀಕ್ಷೆ ಮಾಡಬಹುದು. ನೀವು ಅಂದ್ಕೊಂಡಿರುವಂತಹ ಕೋರ್ಸಲ್ಲಿ, ನೀವು ಅಂದ್ಕೊಂಡಿರುವಂತಹ ಕಾಲೇಜಲ್ಲಿ ಈ ಸಂದರ್ಭದಲ್ಲಿ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉನ್ನತ ಫಲಗಳು ಬರೋದರಿಂದ ಅದೃಷ್ಟವಶಾತ್ ನಿಮಗೆ ನೀವು ಅಂದ್ಕೊಂಡಿರುವಂತಹ ಕೆಲವೊಂದು ಉನ್ನತ ವಿದ್ಯಾ ಅವಕಾಶಗಳು ನಿಮ್ಮ ಬಾಗಿಲಿಗೆ ಬರುತ್ತೆ. ಅದೇ ರೀತಿ ಕೆಲವೊಂದು ವ್ಯಕ್ತಿಗಳು ವಿದೇಶಿ ಪ್ರಯತ್ನ ಮಾಡ್ತಾರೆ, ಉದ್ಯೋಗಕ್ಕೋಸ್ಕರನೋ ವಿದ್ಯಾವಕಾಶಗಳಿಗೋಸ್ಕರನೋ ವಿದೇಶಿ ಪ್ರಯತ್ನಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ 48 ದಿನಗಳ ಕಾಲ ಏನಾದರೂ ಇಂದಿನ ದಿನಗಳಲ್ಲಿ ಏನಾದರೂ ಸಮಸ್ಯೆಗಳು ಅಥವಾ ಪ್ರಾಬ್ಲಮ್ಸ್ ಇದ್ದರೆ ಈ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಕಂಪ್ಲೀಟಾಗಿ ನಿವಾರಣೆಯಾಗಿ ನಿಮ್ಮ ಪ್ರಯತ್ನಗಳು ಸುಮುಖವಾಗಿ ಮುನ್ನಡೆಯಾಗುತ್ತೆ, ಕೆಲವೊಂದು ವಿಷಯಗಳು ಮುಂದಕ್ಕೆ ಹೋಗುತ್ತೆ. ಈಗ ಈ ಸಂದರ್ಭದಲ್ಲಿ ಭಾಗ್ಯಸ್ಥಾನದಲ್ಲಿರುವುದರಿಂದ ಮುಖ್ಯವಾಗಿ ಈ ಕುಜ ಮಹಾಶಯನಿಗೆ, ಈ ಮಕರ ರಾಶಿಯವರಿಗೆ ಈ ಕುಜ ಮಹಾಶಯನ ಈ ದೃಷ್ಟಿಯಿಂದ ಕೆಲವೊಂದು ಈ ಜಾತಿ ವಿಷಯಗಳಲ್ಲಿ, ಮತ ವಿಷಯಗಳಲ್ಲಿ, ಈ ಕೆಲವೊಂದು ವಿಷಯಗಳಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ಕೆಲವೊಂದು ಧರ್ಮ, ಜಾತಿ, ಮತ ಇತ್ಯಾದಿ ವಿಷಯಗಳ ಮೇಲೆ ಆಸಕ್ತಿ ಜಾಸ್ತಿ ಆಗುತ್ತೆ. ನಮ್ಮ ಧರ್ಮದ ಮೇಲೆ, ನಮ್ಮ ಜಾತಿಯ ಮೇಲೆ ಕೆಲವೊಂದು ವಿಷಯಗಳು ಈ ರೀತಿ ಹೇಳ್ತಾ, ಈ ರೀತಿ ಚರ್ಚೆಗಳು ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಆ ವಿಷಯಗಳನ್ನು ಕೇಳುವುದು ಅಥವಾ ಅಂತಹ ವಿಷಯಗಳ ಬಗ್ಗೆ ನಿಮ್ಮ ಸನ್ನಿಹಿತರ ಜೊತೆ ಮಾತಾಡುವುದು ಇತ್ಯಾದಿ ವಿಷಯಗಳನ್ನೋದು ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ಒಳ್ಳೆಯ ಆದಾಯ ಅನ್ನೋದಿರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಯಾವುದೇ ಈ ನೀವು ಪಡ್ತಾ ಇರುವಂತಹ ಆದಾಯ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ಈ ಆದಾಯದ ಜೊತೆಗೆ ಖರ್ಚುಗಳು ಕೂಡ ಕೆಲವೊಂದು ಇರುತ್ತೆ. ಅದು ಮುಖ್ಯವಾಗಿ ದೈವ ದರ್ಶನಗಳಿಗೋಸ್ಕರ ಅಥವಾ ಧಾರ್ಮಿಕ ಕೆಲವೊಂದು ವಿಷಯಗಳಿಗೋಸ್ಕರ ಒಂದು ಹೋಮ ಮಾಡ್ತಾ ಇದ್ದೀವಿ ಅಂತನೋ ಅಥವಾ ವಿಗ್ರಹ ಪ್ರತಿಷ್ಠೆ ಮಾಡ್ತಾ ಇದ್ದೀವಿ, ಒಂದು ಆಲಯ ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಅಪ್ರೋಚ್ ಮಾಡೋದಕ್ಕೆ ಮತ್ತು ನೀವು ಅಂತಹ ವಿಷಯಗಳಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡುವುದಕ್ಕೆ, ಖರ್ಚು ಮಾಡುವುದಕ್ಕೆ ಈ ಸಂದರ್ಭದಲ್ಲಿ ಅವಕಾಶಗಳು ಇರುತ್ತೆ. ಮುಖ್ಯವಾಗಿ ಚತುರ್ಥ ದೃಷ್ಟಿಯಿಂದ ಚತುರ್ಥ ಭಾವ ಮಾತೃಭಾವ ಆಗಿರೋದ್ರಿಂದ ಮುಖ್ಯವಾಗಿ ಮಕರ ರಾಶಿಯವರಿಗೆ ಇನ್ ಕೇಸ್ ನಿಮ್ಮ ಮದರ್, ನಿಮ್ಮ ತಾಯಿಯ ಅಥವಾ ತಾಯಿಯ ಸಮಾನರು ಏನಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಈ ಸಂದರ್ಭದಲ್ಲಿ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳಿಂದ ಬಗೆಹರಿಯೋದಕ್ಕೆ ಅಥವಾ ಕೆಲವೊಂದು ಸಮಸ್ಯೆಗಳಿಂದ ಅಂದರೆ ಈ ರೀತಿ ಅನಾರೋಗ್ಯ ಸಮಸ್ಯೆಗಳಿಂದ ಸ್ವಲ್ಪ ಸುಧಾರಣೆ ಕಾಣುವುದಕ್ಕೆ ಈ ಸಂದರ್ಭ ಅನುಕೂಲತೆ ಇರುತ್ತೆ. ಆದರೆ ಈ ಸಂದರ್ಭದಲ್ಲಿ ನಿಮ್ಮ ತಂದೆ ಅಥವಾ ತಂದೆಯ ಸಮಾನರು, ಹಿರಿಯರ ಜೊತೆ ಯಾವುದಾದ್ರೂ ವಿಷಯದಲ್ಲಿ ವಾದೋಪವಾದಗಳು ಅಥವಾ ಜಗಳಗಳು ಮಾಡುವಂತಹ ಸಂದರ್ಭಗಳಲ್ಲಿ ಅಥವಾ ಅತಿರೇಕಕ್ಕೆ ಹೋಗಿ ಮಾತು ಮಾತು ಬೆಳೆಯುವಂತಹ ಸಂದರ್ಭಗಳನ್ನು ದಯವಿಟ್ಟು ತಗೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಹಿರಿಯರ ಆಶೀರ್ವಾದದಿಂದ ಗುರುಬಲ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಹಿರಿಯರನ್ನು ನೀವು ಎಷ್ಟು ನೋಯಿಸ್ತೀರೋ, ಹಿರಿಯರಿಗೆ ನೀವು ಯಾವ ರೀತಿ ನೀವು ಅವರಿಗೆ ರೆಸ್ಪೆಕ್ಟ್ ಕೊಡ್ತೀರೋ ಅಂತಹ ವಿಷಯಗಳಿಂದ ಗುರುಬಲ ಅನ್ನೋದು ಕಮ್ಮಿ ಆಗ್ತಾ ಇರುತ್ತೆ. ಅದರಲ್ಲಿಯೂ ಕೂಡ ಮಕರ ರಾಶಿಯವರಿಗೆ ಗುರುಬಲ ಅನ್ನೋದು ತುಂಬ ಇಂಪಾರ್ಟೆಂಟ್. ಗುರು ಭಗವಾನ ದೇವಗುರು ಬೃಹಸ್ಪತಿ ಮಕರ ರಾಶಿಯಲ್ಲಿ ನೀಚವನ್ನು ಹೊಂದುತ್ತಾರೆ. ಆದ್ದರಿಂದ ಈ ವ್ಯಕ್ತಿಗಳು ಈ ಕೆಲವೊಂದು ವಿಷಯಗಳಿಂದ ಅಂದರೆ ಹಿರಿಯರ ಆಶೀರ್ವಾದದಿಂದ, ದಾನ ಧರ್ಮಾದಿಗಳಿಂದ, ಈ ಹಸುಗಳಿಗೆ ಆಹಾರವನ್ನು ತಿನ್ನಿಸುವುದರಿಂದ, ಶ್ರೀ ಗುರುರಾಯರ ಆರಾಧನೆಯಿಂದ ಇತ್ಯಾದಿ ವಿಷಯಗಳಿಂದ ಇವರು ಗುರುಬಲವನ್ನು ಪಡ್ಕೋಬೇಕಾಗಿರುತ್ತೆ. ಆದ್ದರಿಂದ ಗುರು ಹಿರಿಯರಿಗೆ, ತಂದೆಯ ಸಮಾನರ ಜೊತೆಗೆ ಮಾತಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಗಮನದಲ್ಲಿಟ್ಕೊಂಡು ಮಾತಾಡಬೇಕಾಗಿರುತ್ತೆ. ಅನಾವಶ್ಯಕವಾಗಿ ಜಗಳಕ್ಕೆ ಅಥವಾ ಮಾತು ಮಾತು ಬೆಳೆಯೋದು ಬೇಡ. ಇನ್ನು ದೇವರ ಮೇಲಿರುವಂತಹ ನಿಮ್ಮ ನಂಬಿಕೆ ಆಗಿರ್ಬೋದು ಅಥವಾ ನೀವು ಮಾಡುವಂತಹ ಕೆಲವೊಂದು ಮಂತ್ರೋಪಚರಣೆ ಆಗಿರ್ಬೋದು, ಆ ಮಂತ್ರೋಪ ಸಿದ್ಧಿ ಆಗಿರ್ಬೋದು, ನಿಷ್ಠೆಯಿಂದ ನೀವು ಮಾಡುವಂತಹ ಕೆಲವೊಂದು ಶ್ಲೋಕಗಳಾಗಿರ್ಬೋದು, ದೈವಾರಾಧನೆ, ದೈವೋಪಾಸನೆ ಆಗಿರ್ಬೋದು, ನಿಮಗೆ ಈ ಕೆಲಸಗಳಲ್ಲಿರುವಂತಹ ಅಥವಾ ವೈಯಕ್ತಿಕ ಜೀವನದಲ್ಲಿರುವಂತಹ ಕೆಲವೊಂದು ಒತ್ತಡದಿಂದ ಕೂಡಿರುವಂತಹ ಪರಿಸ್ಥಿತಿಗಳಿಂದ ಹೊರಗಡೆ ಬರಬಹುದು. ಆದರೆ ಇದೇ ಸಂದರ್ಭದಲ್ಲಿ ತೃತೀಯ ಭಾವ ಮುಖ್ಯವಾಗಿ ಸಹೋದರ ವರ್ಗಕ್ಕೆ ಸಂಬಂಧಪಟ್ಟಿರೋದರಿಂದ ನಿಮ್ಮ ಸಹೋದರಿಯರ ಅಂದರೆ ಸಹೋದರಿಗಳು ಅಥವಾ ಸಹೋದರರು ಅಥವಾ ನಿಮ್ಮ ಈ ಸಹ ಉದ್ಯೋಗಿಗಳ ಜೊತೆ, ನಿಮ್ಮ ನೈಬರ್ಸ್ ಜೊತೆ ಮುಖ್ಯವಾಗಿ ಮಾತನಾಡುವಂತಹ ಸಂದರ್ಭಗಳಲ್ಲಿ ಅಥವಾ ಕೆಲವೊಂದು ವಿಷಯಗಳು ವಾದಗಳು ನಡೆಯುವಂತಹ ಅಥವಾ ವಾದಗಳು ಅತಿರೇಕಕ್ಕೆ ಹೋಗಿ ನಿಮ್ಮ ಕೆಲವೊಂದು ವಿಷಯಗಳಲ್ಲಿ ಜಗಳಗಳು, ಘರ್ಷಣೆಗಳು, ಕುಜ ಅಂದ್ರೇ ಒಂದು ಫೈಟಿಂಗ್ ನೇಚರ್ ಅಲ್ವಾ, ಆದ್ದರಿಂದ ಅವರೊಂದಿಗೆ ಮಾತನಾಡುವಂಥ ಸಂದರ್ಭಗಳಲ್ಲಿ ಕೆಲವೊಂದು ವಿಷಯಗಳು ಪರಿಷ್ಕಾರ ಮಾಡುವಂಥ ಸಂದರ್ಭಗಳಲ್ಲಿ ಸ್ವಲ್ಪ ನೆಮ್ಮದಿಯಿಂದ, ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇರಬೇಕಾಗಿರುತ್ತೆ. ಮುಖ್ಯವಾಗಿ ನಿಮ್ಮ ಕೆಲಸ ಫೈನಲ್ ಆಗಿ ಹೇಳೋದೇನೆಂದರೆ, ಮಕರ ರಾಶಿಯವರಿಗೆ ಈ ಟೈಮಲ್ಲಿ ಯಾರೂ ನಿಮ್ಮ ಕೆಲಸವನ್ನು ನೋಡಿ ಹೊಗಳಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ, ಯಾರ ಸರ್ಟಿಫಿಕೇಟು ಬೇಕಾಗಿಲ್ಲ. ನಿಮ್ಮ ಕೆಲಸ ಏನೋದು ನಿಮಗೆ ಗೊತ್ತು, ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಎಷ್ಟು ಪರಿಣಾಮದಲ್ಲಿ ನಿಮ್ಮ ಬರುತ್ತೆ, ಎಷ್ಟು ಪ್ರತಿಫಲ ಬರುತ್ತೆ ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಆದ್ದರಿಂದ ಜಸ್ಟ್ ನಿಮ್ಮ ಕೆಲಸದ ಮೇಲೆ ಮಾತ್ರ ಫೋಕಸ್ ಇಡಬೇಕಾಗಿರುತ್ತೆ. ಈ ಕೆಲಸದ ಬಿಟ್ಟು ಅನಾವಶ್ಯಕ ವಿಷಯಗಳ ಮೇಲೆ ಯಾರಾದರೂ ಗುರುತಿಸಿಲ್ಲ, ಯಾರಾದರೂ ನನಗೆ ಅಪ್ರಿಷಿಯೇಷನ್ ಮಾಡಲಿಲ್ಲ, ಎಂಕರೇಜ್ ಮಾಡಲಿಲ್ಲ, ಮೋಟಿವೇಶನ್ ಮಾಡಲಿಲ್ಲ ಅಂತ ಕೂತ್ಕೊಂಡ್ರೆ ನೀವು ಇರುವಂತಹ ಜಾಗದಲ್ಲೇ ಇರ್ತೀರ. ಈಗ ನಡೀತಾ ಇರುವಂತಹ ಗೋಚಾರ ಫಲಗಳಿಂದ ಜಸ್ಟ್ ನಿಮ್ಮ ಕೆಲಸ ಏನಿದೆಯೋ ಅದು ಮಾತ್ರ ನೀವು ಮಾಡಿ, ಉಳಿದಿದ್ದು ಭಗವಂತನಿಗೆ ಬಿಟ್ಬಿಡಿ. ನಿಮ್ಮ ಹಾರ್ಡ್ ವರ್ಕೇ, ನಿಮ್ಮ ರಾಶ್ಯಾಧಿಪತಿ ಶನಿ ಪರಮಾತ್ಮ ಆಗಿರೋದ್ರಿಂದ ಖಂಡಿತವಾಗಿಯೂ ಕೂಡ ನಿಮ್ಮ ಹಾರ್ಡ್ ವರ್ಕ್ಗೆ ತಕ್ಕ ಫಲವನ್ನು ನೀಡೋದಕ್ಕೆ ಶನಿ ಪರಮಾತ್ಮರು ಇರ್ತಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಒತ್ತಡ, ಆದ್ದರಿಂದ ಈ ಕೆಲವೊಂದು ಮಾನಸಿಕ ಆತಂಕ ಆಗಿರ್ಬೋದು, ಆ್ಯಂಗ್ಸೈಟಿ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಅಸಿಡಿಟಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಈ ರೀತಿ ಅನಾರೋಗ್ಯ ಸಮಸ್ಯೆಗಳಿಂದ ಸ್ವಲ್ಪ ಈ ಆಹಾರದ ವಿಷಯದಲ್ಲಾಗಿರ್ಬೋದು, ಔಷಧ ಸೇವನೆಯಲ್ಲಾಗಿರ್ಬೋದು, ದೈಹಿಕ ವ್ಯಾಯಾಮವನ್ನು ಮಾಡುತ್ತಾ ಈ ಕೆಲವೊಂದು ವಿಷಯಗಳಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಬೋದು. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ನೀವು ಪ್ರತಿದಿನವೂ ಕೂಡ ಶ್ರೀ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡುವುದಾಗಿರ್ಬೋದು. ಮಂಗಳವಾರ ದಿನ ಕುಜನ ಆರಾಧ್ಯ ದೈವ ಆಗಿರುವಂತಹ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಆರಾಧನೆ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮನ್ನೇ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.